ಆತ್ಮೀಯ ರೈತ ಬಂಧುವರೇ ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಈ ತೋಟ ಬಂದು ಹಾವೇರಿ ಭಾಗದದ್ದು ಶಿವು ಸರ್ ಅಂತ ನಮ್ಮ ಆತ್ಮೀಯರು. ನೋಡಿ, ಅವರು ವಿಡಿಯೋ ಮುಖಾಂತರ ನಮಗೆ ಒಂದು ಯಾವ ಥರ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿ ಯಾವ ಥರ ಒಂದು ಕ್ವಾಲಿಟಿಯನ್ನು ಬೆಳೆದಿದ್ದಾರೆ, ಯಾವ ಥರ ಒಂದು ಸೊಪ್ಪು ಇಳುವರಿಯನ್ನು ಬೆಳೆದಿದ್ದಾರೆ, ಮತ್ತು ಯಾವ ಥರ ಸತತ ಮೂರು ಬ್ಯಾಚನ್ನು ತೊಗೊಂಡಿದ್ದಾರೆ ಅವರು, 2-3 ಬ್ಯಾಚಿಂದ ತೊಗೊಂಡಿದ್ದಾರೆ. ಸೊ ಯಾವ ಥರ ಒಂದು ಡಿಫ್ರೆನ್ಸನ್ನು ಅವರು ಈ ವಿಡಿಯೋ ಮೂಲಕ ಎಲ್ಲ ರೈತ ಬಂಧುವರಿಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದಾರೆ ಸ್ನೇಹಿತರೆ, ಯಾವ ಥರ ಒಂದು ಗ್ರೀನ್ನೆಸ್ ಆಗಿರ್ಬೋದು, ಶೈನಿಂಗ್ ಆಗಿರ್ಬೋದು, ನೋಡಿ ಯಾವ ಥರ ಒಂದು ಚೇಂಜಸ್ ಆಗಿರ್ಬೋದು, ತುಂಬ ಇಳುವರಿ ಬಂದಿದೆ. ಸೊ ಇವರು ಯಾವುದೇ ಕೆಮಿಕಲನ್ನು ಯೂಸ್ ಮಾಡಿಲ್ಲ. ನೋಡಿ, ಅವ್ರ ಮುಖಾಂತರನೇ ಹೇಳ್ತಾರೆ. ನೋಡಿ, ಅವರು ಯಾವ ಥರ ಒಂದು ಬೆಳೆದ್ರು, ಯಾವ ಥರ ಒಂದು ಮುಂಚೆ ಯಾವ ಥರ ಬೆಳೀತಾಯಿದ್ರು, ಅಥವಾ ಈ ಪ್ರಾಡಕ್ಟನ್ನು ಯೂಸ್ ಮಾಡಿದ್ಮೇಲೆ ಯಾವ ಥರ ಒಂದು ಚೇಂಜಸ್ ಆಗಿದೆ, ಸ್ವಲ್ಪ ಅವರೇ ಹೇಳ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಎಲ್ಲ ಭಾಗದಲ್ಲೂ ಕೊರಿಯರ್ ಮುಖಾಂತರ ಕಳಿಸ್ಕೊಟ್ಟಿದ್ದೀವಿ. ಇವ್ರಿಗೂ ಅಷ್ಟೇ ಕೊರಿಯರ್ ಮುಖಾಂತರ ನೋಡಿ ಅವ್ರು ಹೇಳ್ತಾರೆ, ಕೇಳಿ.
ಎಲ್ಲ ರೈತ ಬಾಂಧವರಿಗೆ ತಿಳಿಸುವುದೇನೆಂದರೆ, ರಾಸಾಯನಿಕ ಗೊಬ್ಬರವನ್ನು ಮೊದಲು ಬಳಸುತ್ತಿದ್ದೇವೆ. ಇವಾಗ ಏನು ಮಾಡಿದ್ದೀವಿಪ್ಪ ಅಂತಂದರೆ, ಆರ್ಗಾನಿಕ್ ಅಂದರೆ ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದೇವೆ. ಮೊದಲು ರಾಸಾಯನಿಕ ಗೊಬ್ಬರವನ್ನು ಬಳಸುತ್ತಿದ್ದಾಗ ಈ ಥರ ಸೊಪ್ಪು ಇಳುವರಿ ಬರ್ತಿರಲಿಲ್ಲ, ಆಮೇಲೆ ಫಲವತ್ತಾಗಿಯೂ ಕೂಡ ಬೆಳೆಗಳು ಬೆಳೀತಿರಲಿಲ್ಲ. ಇವಾಗ ರಾಸಾಯನಿಕ ಬಿಟ್ಟು ಆರ್ಗಾನಿಕ್ ಅಂದರೆ ಸಾವಯವ ಗೊಬ್ಬರವನ್ನು ಬಳಸುವುದರಿಂದ ಫಲವತ್ತಾದ ಬೆಳೆ ಮತ್ತು ಇಳುವರಿಯೂ ಕೂಡ ತುಂಬ ಚೆನ್ನಾಗಿ ಬರುತ್ತಿದೆ. ನೋಡ್ಬೋದು, ಸೊಪ್ಪು ಈ ಥರ ಬೆಳೆದಿದೆ, ಹಿಪ್ಪು ನೇರಳೆ. ರಾಸಾಯನಿಕ ಗೊಬ್ಬರ ಬಳಸೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ಈ ಚಿಗುರು ಇದೆಯಲ್ಲ, ಇದು ಕುಡಿ ರೋಗ ಅಂತ ಬರ್ಬೋದು, ಚಿಗುರು ರೋಗ ಅಂತ ಬರ್ಬೋದು. ರಾಸಾಯನಿಕ ಗೊಬ್ಬರಗಳಿಂದ ಹಲವಾರು ರೋಗಗಳು ಅಟ್ಯಾಕ್ ಆಗ್ತವೆ, ಯಾವುದೇ ಬೆಳೆಯಾಗಲಿ. ನೋಡಿ, ಅದೇ ಆರ್ಗಾನಿಕ್ ಅಂದರೆ ಸಾವಯವ ಗೊಬ್ಬರ ಬಳಸುವುದರಿಂದ ಯಾವುದೇ ರೋಗಗಳಿಲ್ಲ, ತುಂಬ ಚೆನ್ನಾಗಿ ಬೆಳೆದಿದೆ. ಮೊದಲು ಈ ಥರ ಬೆಳೀತಿರಲಿಲ್ಲ. ಆರ್ಗಾನಿಕ್ ಅಂದರೆ ಸಾವಯವ ಗೊಬ್ಬರ ಬಳಸುವುದರಿಂದ ಈ ಥರ ಬಂದಿದೆ. ಇಳುವರಿಯೂ ಕೂಡ ಅಷ್ಟು ಚೆನ್ನಾಗಿ ಕೂಡ ಬಂದಿದೆ. ನೋಡಿ, ಸೊಪ್ಪು ಸಾವಯವ ತುಂಬ ಉಪಯುಕ್ತವಾದಂಥ ರಾಸಾಯನಿಕ ಗೊಬ್ಬರ ಬಳಸುವುದರಿಂದ ಏನಾಗುತ್ತಾ ಅಂತಂದರೆ, ಈ ಎಲೆಗಳೆಲ್ಲ ಹಣ್ಣಾಗಿ ಕೆಳಗೆ ಉದುರುತ್ತಾ ಮೇಲಕ್ಕೆ ಇಷ್ಟು ಮಾತ್ರ ಸಿಗ್ತಿತ್ತು ಮೊದಲು ಸೊಪ್ಪು ನಮಗೆ. ಇವಾಗ ನೋಡಿ, ಕೆಳಗಿನಿಂದ ತುದಿಯವರೆಗೂ ಕೂಡ ಒಂದು ಎಲೆಯೂ ಕೂಡ ಹಣ್ಣಾಗಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತಿದೆ.